ಕನ್ನಡ ಸಂಘದ ಕಾರ್ಯದರ್ಶಿ ನಾವು ಇಂದು ಕನ್ನಡ ಸಂಭ್ರಮಾಚರಣೆಯ ಅಂಗವಾಗಿ ನಮ್ಮ ಕಮ್ ಕವಿಪ್ರಣೀಯ ಕಲಾವಿದರಿಂದ ಸಂಪೂರ್ಣ ರಾಮಾಯಣ ನಾಟಕದ ಆಯ್ದ ಭಾಗಗಳನ್ನು ನಡೆಸ್ಕೊಡ್ತಾ ಇದ್ದೀವಿ ಇಲ್ಲಿ ಎಲ್ಲರೂ ನಮ್ಮ ಕವಿಪ್ರಣೀಯ ಎಲ್ಲ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಬಂದಿದ್ದಾರೆ ನಮ್ಮ ಸಂಘದ ಅಧ್ಯಕ್ಷರಾದ ಶ್ರೀ ಎಸ್ ವಿ ಮಂಜುನಾಥ್ ಸರ್ ನಿರ್ದೇಶಕರು ಯೋಜನೆಗಳು ಅವರು ಬಂದು ನಮ್ಮ ಕಾರ್ಯಕ್ರಮವನ್ನು ಉದ್ಘಾಟಿಸಿಕೊಟ್ಟಿದ್ದಾರೆ ಇವತ್ತು ಅವರಿಗೆ ನನ್ನ ಆಭಾರಿ ಈ ಕಾರ್ಯಕ್ರಮ ನಡೆಸಲು ನಡೆಸಿಕೊಟ್ಟ ನಡೆಸಲು ಅನುಮತಿ ಕೊಟ್ಟಂತಹ ಕನ್ನಡ ಸಂಘ ಅವರಾದಂತಹ ವ್ಯವಸ್ಥಾಪಕ ನಿರ್ದೇಶಕರು ಕವಿ ಪ್ರಣಿನಿ ಶ್ರೀ ಪಂಕಜ್ ಕುಮಾರ್ ಪಾಂಡೆ ಅವರಿಗೆ ತುಂಬ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಹಾಗೆ ಈ ಕಾರ್ಯಕ್ರಮವಾಗಿ ಎಲ್ಲ ಸೌಲಭ್ಯಗಳನ್ನು ಒದಗಿಸಿಕೊಟ್ಟಂತಹ ನಮ್ಮ ನಿರ್ದೇಶಕರು ಆಡಳಿತ ಹಾಗೂ ಮಾನವ ಸಂಪನ್ಮೂಲರಾದಂತಹ ವಿಜಯ್ ಸರ್ ವಿಜಯ್ ಬಿ ಪಿ ಸರ್ ಅವರಿಗೂ ವಂದನೆಗಳನ್ನು ಅರ್ಪಿಸುತ್ತೇನೆ ನಿರ್ದೇಶಕರು ವಾಣಿ ಹಣಕಾಸಾದಂತಹ ಶ್ರೀ ಗಂಗಾಧರ್ ಸರ್ ಅವರು ಬಂದಿದ್ದರು ಅವರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ ಈ ವರ್ಷ ಇಡೀ ಮಾಡ್ತಾ ಮಾಡ್ತಾರೆ ಇವಾಗ ರಾಜ್ಯೋತ್ಸವದ ಅಂಗವಾಗಿ ಕೆಲವು ಸ್ಪರ್ಧೆಗಳನ್ನು ನಡೆಸಿದ್ವಿ ಜಾನಪದ ಗೀತೆಗಳು ದೇಶಭಕ್ತಿ ಗೀತೆ ಹಾಗೂ ಸ್ಪೋರ್ಟ್ಸ್ ಅನ್ನು ನಡೆಸಿದ್ವಿ ಆಟಗಳನ್ನು ನಡೆಸಿದ್ವಿ ಅದರಲ್ಲಿ ಏನು ಗೆದ್ದವರಂತೆ ಗೆದ್ದವರಿಗೆ ನಾವು ಇವತ್ತು ಬಹುಮಾನಗಳನ್ನು ಕೂಡ ಕೊಡ್ತಾ ಇದ್ದೀವಿ ಭಾಗವಹಿಸಿ ಗೆದ್ದಿದ್ದಾರೆ ಹಾಗೂ ಎಲ್ಲ ಸ್ಪರ್ಧಿಗಳಿಗೂ ಭಾಗವಹಿಸಿದವರಿಗೆ ಎಲ್ಲರಿಗೂ ಸರ್ಟಿಫಿಕೇಟ್ ಕೊಡ್ತಾ ಇದ್ದೀವಿ ಸಖತ್ ಓಕೆ